ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಮಕುಟಗಳು ರಾಜರು.
ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ.
ಅಣ್ಣ, ಹಿಂದೆ ಬೇಡ ಅಣ್ಣ. ಹೇಳ್ದೆ ತಾನೇ ಮುಂದಕ್ಕೆ ಹೋಗ್ಬಿಡಿ ಅಂತ. ಸರ್, ಹಾಗೆ ಇಲ್ಲಿ ನೋಡಿ ಎಲ್ಲ.
ಅಂದರೆ ಪ್ರಾಚೀನ ಭಾರತದಿಂದ ಇವತ್ತುವರೆಗೂ ಆ ದಸರಾ ಒಂದು ಮೂಲ ಉದ್ದೇಶನೂ ಕೂಡ ನಮ್ಮ ರೈತರಿಗೆ ಒಳ್ಳೇದಾಗಬೇಕು, ರೈತದಲ್ಲಿ ಬರುವಂಥದ್ದು ಎಲ್ಲ ಉತ್ಪನ್ನಗಳು ಅವರ ಬೆಲೆ ಅದು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಒಂದು ಹಿತಕ್ಕಾಗಿ ಎಲ್ಲ ಒಳ್ಳೇದಾಗಬೇಕು ಅಂತ ಈ ದಸರಾ ಒಂದು ಮೂಲ ಒಂದು ಉದ್ದೇಶ. ಅದಕ್ಕಾಗಿ ನಾವು ಕೂಡ ಪ್ರಾರ್ಥನೆಯನ್ನು ಮಾಡ್ತೀವಿ, ಒಳ್ಳೆ ಮಳೆ ಬರಬೇಕು, ರೈತ ಹಿತಕ್ಕಾಗಿ ನಾವು ಎಲ್ಲ ರೀತಿಯ ಒಂದು ಸಿದ್ಧತೆಗಳು ಆಗಬೇಕು ಅಂತ ನಾವು ಕೂಡ ಒಂದು ಪ್ರಾರ್ಥನೆ ಮಾಡಬೇಕಾಗಿದೆ. ಕಾರಣ ಏನಂದ್ರೆ ಒಂದೇನೆ, ರೈತರ ಒಂದು ಏನು ಸಮುದಾಯ ಅವ್ರಿಗೆ ಒಳ್ಳೇದಾದ್ರೆ ಇಡೀ ರಾಷ್ಟ್ರಕ್ಕೆ ಇಡೀ ರಾಜ್ಯಕ್ಕೆ ಒಳ್ಳೇದಾಗತ್ತೆ ಅಂತ ನಮ್ಮ ನಂಬಿಕೆ. ಇದು ಬರೀ ಮೈಸೂರು ಸಂಸ್ಥಾನ ಅಲ್ಲ, ಪ್ರಾಚೀನ ಭಾರತ, ವಿಜಯನಗರ ಸಾಮ್ರಾಜ್ಯ, ಮೈಸೂರು ಏನು ಅರಸರು ಇದ್ದರು, ಮತ್ತೆ ಇವತ್ತಿನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲೂ ಸಹ ಇದು ಸತ್ಯ. ಇವತ್ತಿನ ಭಾರತದಲ್ಲಿ ನಮ್ಮ ಏನು ಕಳೆದ 10 ವರ್ಷದಲ್ಲಿ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಇಡೀ ದೇಶವನ್ನು ಪರಿವರ್ತನೆ ಮಾಡಿದ್ದಾರೆ.
ಇವಾಗ ಅವರು 23 ವರ್ಷ ಮುಂದೆ ಭಾರತದ ಸಮಗ್ರ ಅಭಿವೃದ್ಧಿಗಾಗಿ ಒಂದು ದೃಷ್ಟಿಯನ್ನು ನೆಟ್ಟಿದ್ದಾರೆ, ವಿಕಸಿತ ಭಾರತ ಅಂತ. ಇದರ ತತ್ವವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ, ಅಂದ್ರೆ ಎಲ್ಲರ ಜೊತೆಗೆ ಎಲ್ಲರ ಹಿತಕ್ಕಾಗಿ ನಾವು ಮುಂದುವರಿತಾ ಇದ್ದೀವಿ ಅಂತ. ಇದರ ಒಂದು ವಿಕಸಿತ ಭಾರತ ಒಂದು ಅದು ಯಾವ ಆಧಾರ ಮೇಲೆ ಅದು ನಿರ್ಮಾಣ ಆಗ್ತಾ ಇದೆ ಅಂದ್ರೆ, ಈ ಶ್ರೇಷ್ಠ ಭಾರತ ಯಾವ ಆಧಾರ ಮೇಲೆ ನಿರ್ಮಾಣ ಆಗ್ತಾ ಇದ್ದಾರೆ ಅಂದ್ರೆ, ಇದು ರೈತರ ಒಂದು ಸಬಲೀಕರಣ, ರೈತರ ಒಂದು ಒಳ್ಳೆಯದಕ್ಕಾಗಿ ಇದು ಎಲ್ಲ ರೀತಿಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಒಂದು ಬಲಿಷ್ಠವಾದ ಸ್ತಂಭ ಆಗುತ್ತೆ. ಅಂದ್ರೆ ನಮ್ಮ ರೈತ ಏನು ಆರ್ಥಿಕತೆ ಇದೆ, ವಿಕಸಿತ ಭಾರತ ಇನ್ನ ಒಂದು ಬಲಿಷ್ಠ ಸ್ತಂಭ ಆಗುತ್ತೆ. ನಿಮ್ಮಿಂದಾನೇ, ಅಂದ್ರೆ ರೈತ ಸಮುದಾಯದಿಂದಾನೇ ಭಾರತದ ಸಮಗ್ರ ಅಭಿವೃದ್ಧಿ ಆಗುವಂಥದ್ದು ಎಲ್ಲರಿಗೂ ಗೊತ್ತಿರೋ ವಿಷಯ. ಅದಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ನಾವು ವಿನಂತಿ ಮಾಡ್ತೀವಿ. ಮೊದಲನೆಯ ಒಂದು ಯೋಜನೆಗೆ ಬೆಂಬಲ ಕೊಟ್ಟಿದ್ದು ಪ್ರಧಾನಮಂತ್ರಿಯವರು ಕಿಸಾನ್ ಸಮ್ಮಾನ್ ಯೋಜನೆಗೆನೆ. ನೀವು ನೋಡಿರ್ಬೋದು ಟಿವಿಲಿ, ಇದು ಎಲ್ಲ ಪ್ರಮಾಣ ವಚನ ತಗೊಂಡಿದ ನಂತರ ಆಫೀಸ್ ಬಂದಿದ್ದ ಕ್ಷಣಕ್ಕೇನೆ ಮೊದಲನೆಯ ಒಂದು ಕೆಲಸ ಮಾಡಿದ್ದು ಈ ಕಿಸಾನ್ ಸಮ್ಮಾನ್ ಯೋಜನೆಗೆ ತಮ್ಮ ಬೆಂಬಲವನ್ನು ಕೊಟ್ಟು ಅದಕ್ಕೂ ಸಹಿ ಹಾಕ್ಬಿಟ್ಟು ಇದೆಲ್ಲ ಬಿಡುಗಡೆ ಆಗಬೇಕು ಅಂತ ಅವ್ರು ಮೊದಲನೇ ಕೆಲಸ ಮಾಡಿದ್ರು. ಉದ್ದೇಶ ಒಂದೇನೆ, ರೈತರ ಒಂದು ಹಿತರಕ್ಷಣೆ ಎಲ್ಲಕ್ಕಿಂತ ಮುಖ್ಯ ಅಂತ ಅವರ ಒಂದು ಆಸೆ, ಅವರ ಆಕಾಂಕ್ಷೆ. ಈ ನಿಟ್ಟಿನಲ್ಲಿ ಅವರು ಸಹ ಕೆಲಸವನ್ನು ಮಾಡಿದ್ದಾರೆ. ಅದಾಗಿದ ನಂತರ ಬಹಳಷ್ಟು ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ ಕಳೆದ 10 ವರ್ಷದಲ್ಲಿ. ಅದು ಕೂಡ ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಮತ್ತು ನಂತರ ಹೊಸ ಹೊಸ ಯೋಜನೆ ಮೂಲಕ ಇನ್ನೂ ನಮ್ಮ ರೈತರ ಸಬಲೀಕರಣಕ್ಕಾಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಮಣ್ಣಿನ ಏನು ಸಾಯಿಲ್ ಹೆಲ್ತ್ ಇದಕ್ಕಾಗಿನೂ ಕೂಡ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಇದ್ರ ಬಗ್ಗೆನೂ ಕೂಡ ಅಧ್ಯಯನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಬರೀ ಈಲ್ಡ್ ಮೇಲೆ ನಮ್ಮ ಧ್ಯಾನ ಇತ್ತು. ಆದರೆ ಈಲ್ಡ್ ಬದಲು ಇವಾಗ ನಾವು ಶಾಶ್ವತವಾಗಿ ಒಳ್ಳೆ ಈಲ್ಡ್ ಬರಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ಒಂದೇ ಕಾಲದಲ್ಲಿ ಈಲ್ಡ್ ಬರೋದು, ಎಲ್ಲ ಫರ್ಟಿಲೈಸರ್ ಬಳಸಿ ಅದು ಇವಾಗ ಹೋಗೋಕ್ಕಾಗಲ್ಲ. ನಾವೇ ಹೇಳ್ತೀವಿ, ಶುಂಠಿಯನ್ನು ಬೆಳೆಯುವಾಗ ಭಾಳಷ್ಟು ಫರ್ಟಿಲೈಸರು, ಭಾಳಷ್ಟು ಏನು ಕೆಮಿಕಲ್ಸ್ಗಳನ್ನು ಉಪಯೋಗಿಸಿ ಮಣ್ಣಿನ ಏನು ಆರೋಗ್ಯ ಇದೆ ಅದು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಅದು ಪೌಷ್ಟಿಕತೆ ಇರಬೇಕಾಗಿರೋದು ಮಣ್ಣಲ್ಲಿ ಎಲ್ಲಕ್ಕಿಂತ ಮುಖ್ಯ. ಸೊ ಅದಕ್ಕಾಗಿ ಇನ್ನೂ ಕೂಡ ಭಾಳಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ನೀಮ್ ಕೋಟೆಡ್ ಫರ್ಟಿಲೈಸರ್ ಏನಿದೆ ಅದನ್ನು ಕೂಡ ನಾವು ಬಳಸಬೇಕು ಅಂತ ಆದಷ್ಟು ಕೂಡ ಪ್ರೋತ್ಸಾಹವನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಕೂಡ. ನೀರಾವರಿ ಮತ್ತು ಏನು ನೀರಿನ ಉಪಯೋಗ, ಪರ್ ಡ್ರಾಪ್ ಮೋರ್ ಕ್ರಾಪ್ ಅಂತ ಒಂದು ಯೋಜನೆ ಮಾಡಿದ್ದಾರೆ. ಅಂದ್ರೆ ಒಂದೊಂದು ಹನಿ ಏನು ನೀರಿಗೆ ಅದರಿಂದನೂ ಸಹ ಇನ್ನೂ ಜಾಸ್ತಿ ಬೆಳೆಯನ್ನು ಬೆಳೆಯಲಿಕ್ಕೆ ನಾವು ಮುಂದುವರಿಬೇಕಾಗಿದೆ. ಅಂದ್ರೆ ರಿಸೋರ್ಸ್ಫುಲ್ ಆಗಿ ನೀರಿನ ಏನೋ ಉಪಯೋಗ ಆಗಬೇಕಾಗಿದೆ. ಭಾಳ ಏನೋ ಕಡಿಮೆ ನೀರಲ್ಲಿ ಆದಷ್ಟು ನಾವು ಬೆಳೆಯನ್ನು ಬೆಳಿಬೇಕಾಗಿರುವಂಥದ್ದು ಅವರ ಉದ್ದೇಶ. ಯಾಕಂದ್ರೆ ಈಗ ಗೊತ್ತಿದೆ ನೀರಿನ ಸಮಸ್ಯೆಗಳು ಎಲ್ಲ ಕಡೆ ಬರ್ತಾ ಇದೆ. ಏನು ಕಮ್ಮಿ ಉಪಯೋಗಿಸ್ಕೊಂಡು ಆದಷ್ಟು ಅದರದ್ದು ಉಪಯೋಗ ಆಗಬೇಕಾಗಿರುವಂಥದ್ದು ಆ ಉದ್ದೇಶದಿಂದ ಸಹ ನಾವು ಮುಂದುವರಿತಾ ಇದ್ದೀವಿ. ನಂತರ ಏನು ರೈತರ ಒಂದು ಸಂರಕ್ಷಣೆಗಾಗಿ, ರೈತರ ಒಂದು ಹಿತಕ್ಕಾಗಿ ಏನು ಸಾಲವನ್ನು ತಗೋಬೇಕಾಗಿರುವಂಥ ಫೈನಾನ್ಸು ಕ್ರೆಡಿಟ್ ಆಗಿರೋ ಯಾವುದೇ ಒಂದು ಕ್ಷೇತ್ರದಲ್ಲೂ ಕೂಡ ನಾವು ಲೋನ್ಸು ಕ್ರೆಡಿಟು ಇಂಥದ್ದು ಫೈನಾನ್ಸಿಂಗ್ ತಗೊಂಡೇ ಮೂಲಕ ನಾವು ಹೋಗಬೇಕಾಗುತ್ತೆ. ಆದರೆ ನಿಮಗೆ ಅನುಕೂಲ ಆಗೋಂಗೆ ಏನು ಫೈನಾನ್ಷಿಯಲ್ ಸ್ಟೆಬಿಲಿಟಿಗೋಸ್ಕರ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಇದಕ್ಕಿಂತ ಎಲ್ಲಕ್ಕಿಂತ ಮುಖ್ಯ ಈ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನಾ. ಇದರಲ್ಲಿ ಎಲ್ಲಕ್ಕಿಂತ ಏನು ಬಹಳ ಕಡಿಮೆ ವೆಚ್ಚದಲ್ಲಿ ಏನು ವಿಮಾವನ್ನು ಸಹ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಿಮಗೆ ಎಲ್ಲ ಬೆಳೆಗಳಿಗೂ ಕೂಡ ಈ ವಿಮಾ ಏನು ಕವರೇಜ್ ಇದೆ, ಅದರದ್ದು ಕೂಡ ಪ್ರಮುಖವಾದ ಯೋಜನೆ ಇಲ್ಲಿ ನಮ್ಮ ಗವರ್ಮೆಂಟಲ್ಲಿ. ಅದ್ರ ಜೊತೆಗೆ ಆದಷ್ಟು ಬೇರೆ ಬೇರೆಯ ಒಂದು ಯೋಜನೆಗಳನ್ನು ತಂದಿದ್ದಾರೆ. ತಂತ್ರಜ್ಞಾನನೂ ಕೂಡ ಬಳಸಬೇಕು, ಆ ನಿಟ್ಟಿನಲ್ಲೂ ಸಹ ಅದು ಅನುಕೂಲವಾಗಿ ನಿಮಗೆ ಬರಬೇಕಾಗಿರುವಂಥದ್ದು ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ಈ ಎಲ್ಲ ಯೋಜನೆಗಳು ನಮ್ಮ ರೈತರ ಹಿತಕ್ಕಾಗಿ, ರೈತರ ಸಬಲೀಕರಣಕ್ಕಾಗಿ ನಮ್ಮ ಸರ್ಕಾರವನ್ನು ಮುಂದುವರಿತಾ ಇದೆ. ನೀವು ಸಹ ಇದರಲ್ಲಿ ಕೈ ಜೋಡಿಸಬೇಕಾಗಿದೆ. ವಿಕಸಿತ ಭಾರತದಲ್ಲಿ ನಮ್ಮ ರೈತ ಸಮುದಾಯಕ್ಕೆ ಒಂದು ಒಳ್ಳೆ ಅಭಿವೃದ್ಧಿ ಆಗಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ನಿಮ್ಮ ಅಭಿವೃದ್ಧಿಯಿಂದ ನಾವೆಲ್ಲರೂ ಉದ್ಧಾರ ಆಗ್ತೀವಿ ಅಂತ ನಾವು ಎಲ್ಲರಿಗೂ ಗೊತ್ತಿರುವಂಥದ್ದು ವಿಷಯ. ಇದಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸ್ಕೊಂಡು ಮುಂದುವರಿಬೇಕು ಅಂತ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೀವಿ.
ನೀವೇನು ನಮ್ಮವರೊಂದಿಗೆ ಉತ್ತೀರ ಬಿತ್ತೀರ, ನೀರು ಹಾಯಿಸಿ ನಾಟಿ ನೆಟ್ಟರ, ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟಿರ, ಹೊರೆ ಹೊತ್ತೀರ. ನಿಮಗೆ ಏಕೆ ಕೊಡಬೇಕು ಕಪ್ಪ?
ಮಹಾತ್ಮ ಗಾಂಧೀಜಿಯವರು 100 ವರ್ಷದಿಂದ ಒಂದು ಅಧಿವೇಶನ ಮಾಡಿದ್ರಂತೆ. ಆ ದಿನದ ಮೀಟಿಂಗು ಅಂತೇಳಿ ಇವತ್ತು ಮುಖ್ಯಮಂತ್ರಿಗಳು ಗೈರಾಗಿದೆ, ಮಂತ್ರಿಮಂಡಲ ಮತ್ತೆ ಶಾಸಕರುಗಳು. ಅದೇ ಈ ನಮ್ಮ ರೈತ ಹೋರಾಟ ನಮ್ಮ ಉಸಿರು ಇರುವವರೆಗೂ, ನಮ್ಮ ಶಕ್ತಿ ಇರುವವರೆಗೂ ನನಗೆ ಎರಡನೇ ಸರಿ ಮಾಡಿರುವಂತ ಒಂದು ಅನುಭವ ನನಗೆ. ಬಂಧುಗಳೇ, 1947ರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ತದೆ. ಸ್ವಾತಂತ್ರ್ಯ ಸಿಕ್ತಾಗಿಂದನೂ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣ ಒಬ್ಬರೇ, ಕಿತ್ತೂರು ಚೆನ್ನಮ್ಮನು ಒಬ್ಬರೇ. ಆದ್ರೆ ಈ ದೇಶಕ್ಕೆ ಒಬ್ಬರೇ ಪ್ರಧಾನಿ ಆಗಿಕ್ಕಾಗಿಲ್ಲ. ಬಾಬಾ ಸಾಹೇಬ್ರು ಏನ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದ್ರು, ಅವರೊಬ್ಬರೇ ಈ ದೇಶಕ್ಕೆ. ಅದೇ ರೀತಿಯಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕುಟುಂಬ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಕೊಟ್ಟಂತ ಕೊಡುಗೆ ಇಡೀ ನಮ್ಮ ರೈತ ಕುಲ, ನಮ್ಮ ಜೀವ ಇರುವವರೆಗೂ, ನಮ್ಮ ರೈತ ಕುಲ ಇರುವವರೆಗೂ ಅವರ ನೆನ್ಕೊಳ್ಳುವಂತ ಒಂದು ಕಾರ್ಯಕ್ರಮಗಳನ್ನ ಒಂದಲ್ಲ ಹತ್ತಾರು ಕರೆಂಟ್ ತಂದು ಕೊಟ್ಟರು. ಈ ವೇದಿಕೆಯ ಮುಖಾಂತರ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಮತ್ತೆ ಈ ರಾಜ್ಯದ ನಾನಾ ಜಿಲ್ಲೆಯಿಂದ ಬಂದಿರುವಂತ ರೈತರುಗಳು, ರೈತ ಮಹಿಳೆಯರು ನಿದ್ದೆ ಇಲ್ಲದೆ ಹಿಂದೆ ಈ ರಾಜ್ಯದ ಉದ್ದಗಲಕ್ಕೂ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟವನ್ನ ಕಟ್ತೇವೆ. ಈಗ 18 ಸಂಘಟನೆ ನಮ್ಮ ಒಕ್ಕೂಟದ ಜೊತೆ ಮಿಲನ ಆಗಿದೆ. ಜೊತೆಗೆ ವಿಶೇಷವಾಗಿ ರಾಜ್ಯದ ಈರುಳ್ಳಿ ಬೆಳೆಗಾರರ ಸಂಘ ಕರ್ನಾಟಕ ರಾಜ್ಯ ರೈತ ಸಂಘ ಮಹಾ ಒಕ್ಕೂಟಕ್ಕೆ ವಿಲೀನವನ್ನಾಗಿದೆ. ರಾಜ್ಯಾದ್ಯಂತ ಇನ್ನೂ 25 ಸಂಘಟನೆಗಳನ್ನ ಜೊತೆಗೂಡಿ ಮುಂಬರುವ ಮುಂದಿನ ವರ್ಷ ಡಿಸೆಂಬರ್ 23ನೇ ತಾರೀಕು ಗಂಡು ಮೆಟ್ಟಿನ ನಾಡು ಬೆಳಗಾವಿನಲ್ಲಿ 25,000 ರೈತರನ್ನ ಸೇರಿಸಿ ನಾವು ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಕಾರ್ಯಕ್ರಮವನ್ನು ಮಾಡ್ತೇನೆ ಬಂಧುಗಳೇ. ಈ ವೇದಿಕೆ, ಈ ಸಮಾರಂಭ ಮುಂದಿನ ದಿನದಲ್ಲಿ ಈ ರಾಜಕಾರಣಿಗಳಿಗೆ ಬಾರ್ಗೋಲ್ ಚಳುವಳಿಯಾಗಿ ಹೊರಹೊಮ್ಮುತ್ತೆ. ಇವರು ಯಾವತ್ತು ವಿಶ್ವ ರೈತ ದಿನಾಚರಣೆಯನ್ನ ಎಲ್ಲ ಜಾತಿ ಧರ್ಮದ ಜಯಂತಿಗಳನ್ನ ಸರ್ಕಾರ ರಜೆ ಕೊಟ್ಟು ಮಾಡ್ತದೆ. ವಿಶ್ವ ರೈತ ದಿನಾಚರಣೆನ ಸರ್ಕಾರ ಏನು ಎಲ್ಲ ಜಾತಿ ಧರ್ಮದ ಸರ್ಕಾರಗಳನ್ನ ಸರ್ಕಾರದಲ್ಲಿ ಜಯಂತಿಗಳು ಮಾಡ್ತಾರೆ ವಿಧಾನಸೌಧದಲ್ಲಿ. ಅದೇ ರೀತಿಯಾಗಿ ದೇಶ ಇರ್ಬೋದು, ರಾಜ್ಯ ಇರ್ಬೋದು, ಕೆಂಪುಕೋಟೆ ಇರ್ಬೋದು, ವಿಧಾನಸೌಧಗಳು ರಾಜ್ಯದ ಈ ದೇಶದ 29 ವಿಧಾನಸೌಧಗಳು ಈ ನಮ್ಮ ದೇಶದ ಒಂದು ಕೆಂಪುಕೋಟೆ ಮೇಲೆ ವಿಶ್ವ ರೈತ ದಿನಾಚರಣೆಯನ್ನ ಬಾವುಟವನ್ನು ಹಾರಿಸಬೇಕು ಅಂತ ಈ ವೇದಿಕೆ ಮುಖಾಂತರ ವಿಶ್ವ ರೈತ ದಿನಾಚರಣೆ ಅಂಗವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ ಬಂಧುಗಳೇ. ಈಗಾಗಲೇ ಕಾಲ ವಿಳಂಬವಾಗಿದೆ. ಅವತ್ತು ನೀವೆಲ್ಲ 31 ಜಿಲ್ಲೆ, ರಾಜ್ಯದ 31 ಜಿಲ್ಲೆಯಿಂದ ಬಂದು ನಮ್ಮನ್ನ ಮಣ್ಣು ಮಾಡಬೇಕು ಬಂಧುಗಳೇ. ಅಲ್ಲಿವರೆಗೂ ನಾನು ನಿಮ್ ಸೇವೆಯನ್ನ ಮಾಡ್ತೇನೆ ಬಂಧುಗಳೇ. ಬಂಧುಗಳೇ, ತಾಯಿ ಚಾಮುಂಡೇಶ್ವರಿ ನಾಡಿನಲ್ಲಿ ಸತ್ಯ ಅಷ್ಟೇ ಉಳಿಯೋದು, ಸುಳ್ಳು ಉಳಿಯೋದಿಲ್ಲ ಬಂಧುಗಳೇ ಅಂತ ಹೇಳ್ತಾ ಈ
ಪಿರಿಯಾಪಟ್ಟಣದ ಸರ್ವ ಸದಸ್ಯರುಗಳು ಕೂಡ ಅವರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಧನ್ಯವಾದಗಳು ಸರ್. ಸನ್ಮಾನ ಕಾರ್ಯಕ್ರಮವನ್ನ ಈ ಮೂಲಕ ಮಾಡ್ತಾ ಇದ್ದೇವೆ. ಧನ್ಯವಾದಗಳು. ಸನ್ಮಾನಕ್ಕೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಧಾರವಾಡ ಧನ್ಯವಾದಗಳು ಮನೆಯವರೇ. ಧನ್ಯವಾದಗಳು. ಜೈ.
ಹುಣಸೂರು ತಾಲೂಕು, ಮಂಡ್ಯ ಜಿಲ್ಲೆ ಮಹಿಳಾ ಅಧ್ಯಕ್ಷ ಮಾಡ್ತಾ ಇದ್ದೀವಿ. ಸತತ 2 ತಿಂಗಳಿಂದ ಈ ಮತ್ತೆ ರಾಜ್ಯಾಧ್ಯಕ್ಷರಾದ ಇಂಗಲಗುಪ್ಪೆ ಕೃಷ್ಣೇಗೌಡರವರಿಂದ ವಂದನೆಯನ್ನ ಅರ್ಪಿಸ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಜಿಲ್ಲೆಯವರಿಗೆ.
ಜೈ ಜವಾನ್! ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ. ಜೈ ಜವಾನ್, ಜೈ ಜವಾನ್!